ನಾನು ಎಲ್ಲಿ ಹೋಗ್ತೀನಿ?
ಸರ್, ಯಾಕೆ ಸರ್ ಆಫೀಸ್ಗೆ ಬರ್ಬೇಕಾ?
ನಾನು ಯಾಕೆ ನಾನು why do you expect me? You make a ವೇದಿಕೆ and I should come ಅಂತ ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ?
ನಾನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ?
ನನಗೆ ಜಾಗ ಇರೋ ಜಾಗದಲ್ಲಿ ನಾನು ಕರಿಬೋದೇ ಹೊರತು ನೀವು ಕರೆದಿದ್ದ ಜಾಗಕ್ಕೆ ಬರೋಕ್ಕಾಗಲ್ಲ ನನಗೆ.
ನಾನು ರಾಜ್ಯದ ಒಬ್ಬ ಪ್ರಜೆ ಸರ್.
Why should I come? I have not asked you to challenge me on the Twitter.
sir, ಯಾಕೆ?
Did I ask you?
What is that sir?
Did I ask you to challenge me on it?
ಈಗ ನೀವು ಅಲ್ಲ, ನೀವು ಬರಲ್ಲ ಅನ್ನೋದಕ್ಕೆ ರೀಸನ್ ಏನ್ ಸರ್?
ಶಬಾಷ್ ಪಬ್ಲಿಕ್ ಟಿವಿ ಅಂತ ಅವತ್ತೇನೋ ಹೇಳ್ತಾ ಇದ್ರಲ್ಲ, did I ask you?
ನಿಮ್ಮ ವೈಯಕ್ತಿಕ ನಿರ್ಧಾರ ತಾನೇ ಅದು
Come on, come on, don't ಸುಮ್ಮನೆ ರಬ್ಬರ್ ತರ ಎಳ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ.
Sir.
It's of no consequences.
ಎಲ್ಲೆಳಿತಾ ಇದೀನಿ, ನೀವು ಮಾತಾಡಕ್ಕೆ ಬಿಡ್ತಾ ಇಲ್ಲ.
Fair enough, you take your call.
ನೀವು ನಾನ್ ಬರಲ್ಲ ಅಂತಿದ್ರಲ್ಲ, ನೀವ್ ಹೇಳ್ತಿರೋದು ನಿಮ್ಮ ವೈಯಕ್ತಿಕ ವಿಚಾರ, ನಾನ್ ಬರಲ್ಲ ಅಂತ.
I think I have done my duty. I think I have done my duty. Please take your call.
ಒಬ್ಬ ನಟನ್ನ ಬೇರೆಯವ್ರನ್ನ ಹೆಂಗ್ ಕರಿತೀರ ನೀವು ಅವಾಗ?
I leave it to you. I leave it to you. You can do what you feel like is right. All right, like is right.
ರೈತರ ಹೋರಾಟ ಅಥವಾ ರೈತರ ಸಮಸ್ಯೆ ಅಂತ ನಾವೇನ್ ಎಮೋಷನಲ್ ಆಗಿ ಟ್ರೀಟ್ ಮಾಡಿ ಮಾತಾಡ್ತಾ ಇದೀವಿ, ಅವ್ರಿಗೆ ಪರಿಹಾರ ಆಗೋದಕ್ಕೆ ಏನಾದ್ರೂ ಕೆಲಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಸರ್. ಸಿಂಪಲ್, ನನಗೆಲ್ಲ ಗೊತ್ತು ಅಂತ ಹೇಳ್ತಾ ಇಲ್ಲ. ಆ ಉದ್ದೇಶ ಏನು ಅನ್ನೋದನ್ನ ನಾನ್ ವ್ಯಕ್ತಪಡಿಸೋದಕ್ಕೆ ಒಂದು ವೇದಿಕೆ ಬೇಕು. ಅದಲ್ಲದೆ ಏನ್ ಮಾಡಬೇಕು ಅಂತ ನನ್ನ ಗೈಡ್ ಮಾಡೋದಕ್ಕೆ ಸಾಕಷ್ಟು ಜನ ಬೇಕು. ಅದು ಬರೀ ನನ್ನೊಬ್ಬನ ಆಸೆ ಅಲ್ಲ ಸರ್, ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಆಸೆ. ನೀವೆಲ್ಲರೂ ಒಂದು ವೇದಿಕೆಯಲ್ಲಿ ಬಂದು ಯಾಕೆ ಸರ್ ಗೈಡ್ ಮಾಡಬಾರ್ದು, ಈ ಇಶ್ಯೂನ ಯಾಕೆ ತಗೊಂಡು ಹೋಗ್ಬಾರ್ದು, ಎಕ್ಸ್ಪ್ಲೈನ್ ಮಾಡಿ ನನಗೆ. ಆಗಲ್ಲ ಯಶ್, ಇದೊಂದು ಕರೆಕ್ಟ್ ಸರ್, ನೀವ್ ಹೇಳ್ತಾ ಇರೋದು ಹೌದು, ಒಂದು ಚಾನಲ್ ಯಾವ್ದಾದ್ರು ನಾನು ಸೆಲೆಕ್ಟ್ ಮಾಡ್ಕೊಳ್ಳೋಣ, ನಾನು ಹೋಗೋಣ ಅಂತ ನಾನು ಡಿಸಿಷನ್ಗೆ ಬರ್ತೀನಿ. You tell me sir, you guide me sir. ಇಷ್ಟೇ ಸರ್.
Yes.
First ನೀವು ಅನ್ಕೊಂಡಿರೋದು, ನನ್ನ ಇಂಟರ್ವ್ಯೂ ನಾನು ಹೇಳಿದ್ದು, ಪ್ರತಿ ಚಾನೆಲ್ನವರು ಇವತ್ತು ಇಷ್ಟು ಕೋಟಿ ರೆವಿನ್ಯೂ ಕರ್ನಾಟಕದಲ್ಲಿ ತಗೋತಾ ಇದ್ದಾರೆ, ಅವರ ಸಾಮಾಜಿಕ ಬದ್ಧತೆ ಏನು ಪ್ರಶ್ನೆ ಮಾಡೋದು ಒಂದು ಮಾಧ್ಯಮದ ಕರ್ತವ್ಯ. ಎಲ್ಲಾ ಇಶ್ಯೂಗಳನ್ನ ರೈಸ್ ಮಾಡೋದು, ಜನಗಳ ಮುಂದೆ ಪ್ರೊಡ್ಯೂಸ್ ಮಾಡೋದು, ಅದರಿಂದ ಯಾರ್ಯಾರಿಂದ ಏನೇನು ಉತ್ತರ ಕೊಡಿಸ್ಬೇಕು ಅದು ಜನಗಳ ಮುಂದೆ ಪ್ರೆಸೆಂಟ್ ಮಾಡೋದು ಮಾಧ್ಯಮದ ಕರ್ತವ್ಯ ಅಲ್ವಾ?
Correct.
ಹೌದು. ಆ ಕರ್ತವ್ಯದ ಜೊತೆಗೆ ಎಲ್ಲರ ಕರ್ತವ್ಯಗಳನ್ನ ಪ್ರಶ್ನೆ ಮಾಡುವಂತ ಒಂದು ಹಕ್ಕನ್ನು ಮಾಧ್ಯಮ ಇಟ್ಕೊಂಡಿದೆ, ಫ್ರೀಡಮ್ ಆಫ್ ಸ್ಪೀಚ್ ಅಲ್ವಾ ಸರ್? ಈಗ ನಾನ್ ಕೇಳ್ತಾ ಇರೋದು, ಮಾಧ್ಯಮ ಹೋಗ್ತಿರೋ ದಿಕ್ಕು, ಮಾಧ್ಯಮ ನಡ್ಕೋತಿರೋ ರೀತಿ ಬಗ್ಗೆನೂ ಕೆಲವು ಪ್ರಶ್ನೆಗಳು ಜನಸಾಮಾನ್ಯರಿದೆ. ಅದನ್ನ ಕೇಳೋ ಫ್ರೀಡಮ್ ಆಫ್ ಸ್ಪೀಚ್ ನಮಗಿಲ್ವಾ?
ಯಾರಿಲ್ಲ ಅಂತವ್ರು?
ಇದೆ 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 ಅಂದಾಗ ನಾನು ಎಲ್ಲಿ ಕೇಳಬೇಕು? ಈಗ ನಿಮ್ನ ಕೇಳಬೇಕಂದ್ರೆ ನಿಮ್ ಚಾನೆಲ್ ಬರಬೇಕು, ಇನ್ನೊಬ್ಬರನ್ನ ಕೇಳಬೇಕು ಅಂದ್ರೆ ಇನ್ನೊಬ್ರು ಚಾನೆಲ್ ಬರಬೇಕು.
ನಮ್ಮ ಬನ್ನಿ ಅಂತ. That is left to you. I am sorry Yash, I have to interfere with you now. That is left to you.
ಹೇಳಿ sir.
You take that choice. ನೀವು ಅವತ್ತು ಒನ್ ಮಿನಿಟ್ ಪ್ಲೀಸ್.
ಅಲ್ಲ ಸರ್, ನಾನಿವಾಗ ಚಾನೆಲ್ನ ಬಿಟ್ಬಿಡೋಣ ಅಂತಿದ್ದೀನಿ. ನಾನೀಗ it is not about channel, it is about the personalities.
ಈಗ ನಾನು ಹೇಳ್ತಿರೋದು, ನಾನು ಹೇಳಲಿಕ್ಕೆ
Ranganath ಅವರಾಗ್ಬೋದು, ಇನ್ ಯಾರ್ಯಾರಿದ್ದಾರೆ ಅವರೆಲ್ಲ ಒಂದು ವೇದಿಕೆಗೆ ಬನ್ನಿ ಅಂತ
ಬಯಸುವುದು ಬಹಳ ಸರಳ ಮತ್ತು ಸ್ಟ್ರೈಟ್. ನೀವು ಅವತ್ತಿನ ದಿನ ಆ ವಿಡಿಯೋ ನನಗೆ ಹುಡುಗರು ತೋರಿಸ್ದಾಗ ನಾನು ಹೇಳಿದೆ, ಕೇಳ್ರಪ್ಪ ಹಾಗಾದ್ರೆ ಬರೋದಿದ್ರೆ ಕರೀರಿ, ಮಾತಾಡೋಣ, ನಾನೇ ಮಾತಾಡ್ತೀನಪ್ಪ ಈ ವಿಚಾರನ.
ಹೇಳಿ ಸರ್. ಸರ್ ಬಂದೇ ಬರ್ತೀನಿ Ranganath sir, please please try to understand.
revenue ಸಾವಿರಾರು ಕೋಟಿ ನೂರಾರು ಕೋಟಿ ಹೇಳಿದ್ದೀರಿ, ಉತ್ತರ ಬೇಡವೆ ಅದಕ್ಕೆ?
ಸಾವಿರಾರು ಕೋಟಿ ಅಲ್ಲ, ನೂರಾರು ಕೋಟಿನೇ ಸರ್.
ಮಾಧ್ಯಮಗಳು ಹೋಗ್ತಾ ಇರೋ ದಿಕ್ಕು ನನಗೆ ಭಯ ಇಲ್ಲ ಅನ್ಕೊಂಡಿದ್ದೇನೆ. ಮಾಧ್ಯಮಗಳ ದಿಕ್ಕಿನ ಬಗ್ಗೆ ನನಗೂ ಭಯ ಇದೆ ಅಷ್ಟೇ, ನನಗೂ ಅಷ್ಟೇ ಆತಂಕಗಳಿವೆ ನನ್ನ ಮಾಧ್ಯಮದ ಬಗ್ಗೆ, ನಾವು ಹೋಗ್ತಿರೋ ದಾರಿಗಳ ಬಗ್ಗೆ ನನಗೂ ಇವೇ ಆತಂಕಗಳು ಇಲ್ಲ ಅಂತ ಯಾರು ಹೇಳಿದವ್ರು ನಿಮಗೆ?
ಹೌದು ಸರ್, ಹೌದು ಸರ್, ಹೌದು ಸರ್. ಎಲ್ಲಾರನ್ನು ಪ್ರಶ್ನೆ ಮಾಡೋಕೆ ನೀವು ಆಗಲ್ಲ ಸರ್.
ಹಾಗಾಗಿ
ನೀವ್ ಹೇಳ್ದಂಗೆ ನೀವು ಜಸ್ಟಿಫೈ ಮಾಡಕ್ಕೂ ಆಗಲ್ಲ. ಪಾಪ ನಿಮ್ದು ನೀವು ಮಾತಾಡ್ಬೋದು.
I have a point of view. ನಾನು ಈಗಲೂ ಹೇಳ್ತಾ ಇದ್ದೀನಿ Yash, with all patience at my command, ನೀವು ಅವತ್ತು ಅದನ್ನು ಹೇಳ್ದಂಗೆ ನೀವು ಇಲ್ಲಿಗೆ ಬಂದರೆ absolutely I have no problem.
Ranganath sir, ನೀವ್ ಹಿಂಗ್ ಮಾತಾಡ್ಬಾರ್ದು.
ಬಟ್ ನೀವು ಇದನ್ನೆಲ್ಲ ಪ್ರಶ್ನೆ ಮಾಡೋಕ್ಕೆ ಎಲ್ಲರನ್ನೂ ಸೇರಿಸ್ಕೋಬೇಕು, ನಾನೆಲ್ಲರೂ ಕರಿತೀನಿ ಅಂದರೆ ನಿಮ್ಮ ಇಷ್ಟ, ನೀವೇನಾದ್ರು ಮಾಡ್ಕೊಳ್ಳಿ.
ನಾನು ಕೇಳ್ತಾ ಇದ್ದೀನಿ ಇದನ್ನೆಲ್ಲ ಕ್ಲಿಯರ್ ಪಾಯಿಂಟ್. ಅಲ್ಲ ಸರ್, ಒಂದ್ ನಿಮಿಷ ಕೇಳಿ, ಒಂದ್ 5 ನಿಮಿಷ ನನಗೋಸ್ಕರ ಟೈಮ್ ಕೊಡಿ ಸರ್. ಇಷ್ಟೊಂದ್ ದಿನ ನಾವು ಕೇಳಿದೀವಿ ಸರ್, ಒಂದಿನ ನನ್ನ ಮಾತಾಡಕ್ ಬಿಡಿ ಸರ್.
ಹೋ ಎಸ್ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಬನ್ನಿ ಸರ್, ಮುಂದಕ್ಕೆ ಬನ್ನಿ ಸರ್, ಹೇಳಿ ಸರ್.
ನೀವು ಗೈಡ್ ಮಾಡ್ತೀರಾ ನಮ್ಮನ್ನ ಅಂತ ನಂಬಿ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಸರ್. ಇವಾಗ ಮುಂದಕ್ಕೆ ಬರೋದಕ್ಕೇನೆ ಹೇಳ್ತಾ ಇದ್ದೀನಿ ಕೇಳಿ. ನಾನ್ ನಿಮ್ ಚಾನಲ್ಗೆ ಬರಬೇಕು, ಬರ್ತೀನಿ, ಬದ್ಧ ಸರ್. ಅದು ನಾನ್ ಜಾರ್ಕೋತಾ ಇಲ್ಲ.
ಬರಬೇಕು ಅಂತ ನಾನು ಹೇಳಿಲ್ಲ, ನೀವು ಬರ್ತೀನಿ ಅಂದಿದ್ದಕ್ಕೆ ಬನ್ನಿ ಹಿಂದೆ.
ಹ್ಞೂ ಸರ್, ಸೇರಿಗೆ ಸವಾ ಸೇರು ಅಂತ ಹಾಕಿದ್ರಿ ಸರ್. ನಾನು ಪಬ್ಲಿಕ್ ಟಿವಿಗೆ ಬರ್ತೀನಿ ಅಂತ ಹೇಳಿಲ್ಲ ಸರ್. ನಾನು ಹೇಳಿದ್ದು ಎಲ್ಲಾ ಮಾಧ್ಯಮಕ್ಕೂ ಬರ್ತೀನಿ, ಮಾಧ್ಯಮದವರು ಉಪಯೋಗಿಸ್ಕೊಳ್ಳಿ. ನಟರ ಜವಾಬ್ದಾರಿ ಖಂಡಿತ ತಪ್ಪಿದೆ ಅಂತ ಅನ್ಸಿದ್ರೆ ನನಗೂ ಅದನ್ನ ಅರ್ಥ ಮಾಡಿಸಿ. ನನಗೂ ಕೇಳ್ತಾ ಇದೀನಿ ನಾನು ಪ್ರಶ್ನೆ, ಏನ್ ಮಾಡ್ಬೇಕು ಹೇಳಿ ನಟ, ನಮಗ್ ಗೊತ್ತಿಲ್ಲ, ನಾವು ಅಲ್ಪಜ್ಞಾನಿಗಳು, ನಮಗ್ ಸಿನಿಮಾಲ್ ಏನ್ ಮಾಡ್ಬೋದು ಅಷ್ಟೇ ಗೊತ್ತಿರೋದು. ಸಾಮಾಜಿಕ ಬದ್ಧತೆ ಕಳಕಳಿ ಬಗ್ಗೆ ನೀವು ಕೇಳ್ತಿರೋ ಪ್ರಶ್ನೆಗೆ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತ ನಾನ್ ಕೇಳ್ತಾ ಇದ್ದೀನಿ. ಹಿರಿಯರಾದವ್ರು ಗೈಡ್ ಮಾಡಿ. ಓ, ನಾನು ಕೇಳಿರೋ ಪ್ರಶ್ನೆ ವಾಪಸ್ ಹಿಂದೆ ಹೋಗೋದು ಬೇಡ ಸರ್. ಗೈಡ್ ಮೀ ವೈ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಯಾಕೆ ಬರಬಾರ್ದು ಪ್ಲೀಸ್ ನನಗೆ ಹೇಳಿ.
ದಯವಿಟ್ಟು ಮಾಡ್ರಿ, ಯಾರು ಬೇಡ ಅಂದಿರೋರು? ಅಯ್ಯೋ ಭಗವಂತ, you don't try to tell me that what we should do from our media.
ಅಲ್ಲ ಸರ್, ಈಗ ನೀವು ನಾನ್ ಬರಲ್ಲ ಅಂತ ಜಸ್ಟ್ ಬ್ರೇಕ್ ಮುಂದೆ ಹೇಳಿದ್ರಿ, ನಾವೆಲ್ಲೂ ಬರಲ್ಲ ಅಂತ. I am not telling sir, I am asking you, I am asking you.
ನಮ್ಮ ಕಡೆಯಿಂದ ಏನು representation ಅದಕ್ಕೆ ಮಾಡಬೇಕು ಮಾಡಿಸ್ತೀವಿ. ನೀವು ಮಾಡೋ ಒಳ್ಳೆಯ ಕೆಲಸಕ್ಕೆ ಅದನ್ನು ಗುರುತಿಸಲಿಕ್ಕಾಗದಂತಹ ಮನುಷ್ಯತ್ವ ಇಲ್ಲದ ವ್ಯಕ್ತಿ ನಾನಲ್ಲ.
Yes
ಛೇ, ನಾನು ಹೇಳಿದ್ರೆ ಸರ್ ನನ್ನ
ಆ ಕಾರಣದಿಂದ ನೀವು ಮಾಡೋ ಕೆಲಸ ನೀವು ಮಾಡಿ, ಅದನ್ನು ಗುರುತಿಸೋ ಶಕ್ತಿ ಸಾಮರ್ಥ್ಯ ನನಗೆ ಎಷ್ಟು ಈ ಭಗವಂತ ಕೊಟ್ಟಿದ್ದಾನೆ ಅದನ್ನು ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಕೇಳಿದ್ರು ಮಾಡ್ತೀವಿ, ಕೇಳದಿದ್ರೂ
ಸರ್
yes yes.
ಮಾಡ್ತೀವಿ, ಜ್ಞಾಪಕ ಇಟ್ಕೊಳ್ಳಿ ಪ್ಲೀಸ್.
ಅಲ್ಲ ರಂಗನಾಥ್ ಸರ್, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಒಬ್ಬ ವ್ಯಕ್ತಿನ, ನೋ ಅಥವಾ ನಿಮ್ ಪರ್ಸನಲ್ ಡಿಸಿಷನ್ ನನ್ಗೆ ಹೇಳಿ.
ಆದರೆ I am not here on a argument of point of law, okay?
ಇಲ್ಲ ಇಲ್ಲ, ನಾನು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್, ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ.
Please, ನೀವು ನಮ್ಮ ಆಫೀಸಿಗೆ ಬಂದರೆ ನಿಮ್ಮ ಮನಸ್ಸು ಒಪ್ಪಿ I am happy, I welcome you, let us discuss. ಇಲ್ಲ, ನಾನು ಎಲ್ಲರಿಗೂ ತಲುಪಲಿ, ಇದು ಒಬ್ಬರು ಬೇಡ. ನನ್ನ ಆಸೆ ಆಕಾಂಕ್ಷೆಗಳು, ಕನಸುಗಳು ಮತ್ತು ಆಲೋಚನೆಗಳು ಎಲ್ಲರನ್ನ ತಲುಪಬೇಕು ಸರ್ ಅನ್ನೋದಿದ್ರೆ it is perfectly all right. ನೀವೆಲ್ಲರನ್ನೂ ತಲುಪಿಸೋ ಕಾರ್ಯಕ್ರಮನೇ ಮಾಡಿ. ಅದನ್ನು ಆಲ್ ರೆಸ್ಪಾನ್ಸಿಬಲ್ ಫೆಲೋಸ್ ಅವರವರಿಗೆ ತೋಚಿದಂತೆ ಕವರ್ ಮಾಡಬೇಕು, ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ನಮ್ಮಲ್ಲಂತೂ ನಾವು ಆ ಕೆಲಸನ ಮಾಡ್ತೀವಿ. I assure you that.
ಆಯ್ತು ಆಯ್ತು Ranganath Sir, but non Ranganath sir ಬರ್ಬೇಕು ಅಂತ ಕೇಳಿದ್ರೆ ಅದು ನೋ ವೈ ಅಂತ ನನಗೆ ನೋ
All right. ಅಯ್ಯೋ ಭಗವಂತ, ನಾನೇ ಬರಬೇಕು ಅಂತಿದ್ರೆ ಅದಕ್ಕೆ ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತೀನಿ ನಿಮ್ಮ ಜೊತೆ. ಅದಲ್ಲ ಪಾಯಿಂಟ್ ಆಫ್ ವ್ಯೂ.
ಸರ್.
ನಾನು ನಿಮ್ಮ ಜೊತೆ ಬರಬೇಕು ಅಂತಲ್ಲ, ನನ್ನ ಜೊತೆ ನೀವು ಮಾತಾಡಬೇಕು ಅನ್ನೋದಿದ್ರೆ ನೀವು ಮಾಡಿದ ಮೊದಲನೆಯ ಟ್ವಿಟರ್ನ ಆಹ್ವಾನದ ಮೇರೆಗೆ ನೀವು ಇಲ್ಲಿ ಬನ್ನಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಇನ್ನೊಂದಲ್ಲ, ಇದೇ ಕಾರ್ಯಕ್ರಮಕ್ಕೆ ನನಗೆ ಇಲ್ಲ ಅಂದ್ರೆ ಈಗ ಇದಕ್ಕೆ ನೀವು ರೆಡಿ ಇಲ್ಲ ಅಲ್ವಾ sir?
ಅಥವಾ no, I will not, that is a different issue. ನನ್ನ ಟಿವಿಯಿಂದ ಯಾರು ಬೇಕಾದ್ರೂ ಬರ್ಬೋದು. You can't tell me I should come.
ಇಲ್ಲ, it is
I did not ask you to challenge me. I did not ask you to challenge me.
sir, I didn't ask Public TV that platform ಕೊಡ್ತೀರಾ ಇಲ್ವಾ ಅಂತ.
Please please, ನಾವು ಕೊಡೋ ಜಾಗ ಕೊಡ್ಬೋದೇ ಹೊರತು beyond that I cannot become a spokesman to others.
Public TV came forward sir. ಈಗ ರಾಜ್ಯ ಸರ್, ಈಗ ಓಕೆ, ರಾಜ್ಯದ ಒಂದು ಸಮಸ್ಯೆಗೆ ನೀವು ಹೊರಗಡೆ ಬರ್ತೀರಾ ಬರಲ್ವಾ?
ಆದರೆ ನೀವು ಮಾಡಿದ ಕೆಲಸಕ್ಕೆ ನಾವೇನು ಸಾಥ್ ಕೊಡಬೇಕೋ ಅದನ್ನು ಕೊಡ್ಬೋದು. Choice is yours Yash, I leave it to you.
ಅಲ್ಲ ಸರ್, ರಾಜ್ಯದ ಒಂದು ಪ್ರಶ್ನೆ ಇದೆ ಸರ್, ಎಲ್ಲಾರು ಸೇರಿ ಹೋರಾಡೋದಕ್ಕೆ ನೀವು ಬರ್ತೀರಾ ಬರಲ್ವಾ ಅಷ್ಟೇ.
ನೀವು ಆಲೋಚನೆ ಮಾಡಿ. Let me not continue this more, let me not continue this more. ನೀವು ಆಲೋಚನೆ ಮಾಡಿ, ನಿಮ್ಗೆ ಯಾವುದು ಸರಿ ಅನ್ಸತ್ತೆ, ನಿಮ್ಗೆ ಯಾವುದು ಸರಿ ಅನ್ಸತ್ತೆ ಆ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೆ ನೀವು ಸರ್ವತಂತ್ರ ಸ್ವತಂತ್ರರು.
Why sir? ಒಂದ್ 5 ನಿಮಿಷ ಟೈಮ್ ಕೊಡಿ ನನಗೆ. ಅಲ್ಲ, ಈಗ ಒಂದು ರಂಗನಾಥ್ ಸರ್
ಆದರೆ ನಾವು ಮಾಡಿರುವಂತಹ ಮಾತು ಉಳ್ಕೊಳ್ಳತ್ತೆ.
ಮತ್ ನನ್ನ ಬರ್ಲಿಲ್ಲ ಯಾಕೆ ಕಾಯ್ತಾ ಇದೀವಿ ಅನ್ನೋ ಕೇಳಕ್ಕಾಗಲ್ಲ ಸರ್. ನಾನು ಬರೋದಕ್ಕೆ ರೆಡಿ ಇದ್ದೀನಿ, ನೀವು ಬರ್ಬೇಕು ಸರ್.
ಎಸ್ ಪ್ಲೀಸ್, ನಾನು ಹೇಳ್ತಿದ್ದೀನಲ್ರಿ.
ಪಬ್ಲಿಕ್ ಟಿವಿಯ ರಂಗಣ್ಣ 8 ವರ್ಷಗಳ ಹಿಂದೆ ಯಶ್ ಅವ್ರ ಜೊತೆ ಮಾತನಾಡ್ತಾರೆ. ಯಶ್ ಅವರು ಹೇಳ್ತಾರೆ, ಹೋರಾಟಗಾರರಲ್ಲಿ ಹೋರಾಟಗಳಲ್ಲಿ ಭಾಗವಹಿಸೋಣ, ಎಲ್ಲ ಮಾಧ್ಯಮಗಳು ಬನ್ನಿ, ಒಂದು ಕಡೆ ಪ್ಲಾಟ್ಫಾರ್ಮ್ ಅಲ್ಲಿ ಕೂರೋಣಂತೆ, ಏನು ಮಾಡ್ಬೋದು ಕರ್ನಾಟಕಕ್ಕೆ, ನೆಲ ಜಲ ಇದರ ಬಗ್ಗೆ ನಾವು ಏನ್ ಮಾಡ್ಬೋದು ಅಂತೇಳಿ ಬನ್ನಿ ಸರ್ ಅಂತೇಳಿ ಯಶ್ ಅವರು ಫೋನ್ ಕಾಲ್ ಮೂಲಕ ರಂಗನಾಥ್ ಅವರಿಗೆ ಕೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ಪಬ್ಲಿಕ್ ಟಿವಿ ರಂಗನಾಥ್ ಅವರು ಹೇಳ್ತಾರೆ, ನಾವು ಬೇರೆ ಪತ್ರಕರ್ತರ ಜೊತೆ ನಾವು ಮಾತಾಡೋದಿಲ್ಲ, ಏನೇ ಇದ್ರು ನನ್ನ ವಿಚಾರ, ನನ್ನ ಪಬ್ಲಿಕ್ ಟಿವಿ, ನಿಮಗೆ ನನ್ನ ಪಬ್ಲಿಕ್ ಟಿವಿಗೆ ಬನ್ನಿ, ನಾನು ಉತ್ತರ ಕೊಡ್ತೇನೆ ಅಂತ. ಯಶ್ ಅವರು ಹೇಳ್ತಾರೆ, ನೀವು ಬಹಳ ವಿಷಯ ತಿಳ್ಕೊಂಡಿದ್ದೀರಿ, ಮೇಧಾವಿಗಳಿದ್ದೀರಿ, ಅನುಭವ ಇದೆ ನಿಮಗೆ, ನೀವು ನೇತೃತ್ವ ತಗೊಳ್ಳಿ, ಎಲ್ಲ ಪತ್ರಕರ್ತರನ್ನ ಸೇರಿಸಿ ಅಂತಂದಾಗ ಅದು ನನ್ನ ಕೆಲಸ ಅಲ್ಲ ಅಂತೇಳಿ ಸಿಟ್ಟಾಗ್ತಾರೆ. ಅದೇ ಪ್ರಹ್ಲಾದ್ ಜೋಶಿಯವರ ಮಗಳ ಮದುವೆಗೆ ಎಲ್ಲಾ ಸಂಪಾದಕರು ಸೇರ್ಕೊಂಡು ಕುತ್ಕೊಂಡು ಕೇಕೆ ಹಾಕೊಂಡು ಒಂದೇ ಟೇಬಲ್ ಮೇಲೆ ಕುತ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಬರ್ತಾರಲ್ಲ, ಒಬ್ಬ ಯಶ್ ಇಲ್ಲಿ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ರಂಗನಾಥ ಅಣ್ಣ ಅಂತಂದ್ರೆ ಇವರು ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ, ಸಿಟ್ಟಾಗ್ತಾರೆ, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ತಾರೆ, ಅವರನ್ನ ಟಾರ್ಗೆಟ್ ಮಾಡ್ತಾರೆ. ಒಬ್ಬ ಯಶ್ ಕರೆದಿದ್ದು ಅವರ ಮನೆ ಫಂಕ್ಷನ್ಗೆ ಅಲ್ಲ, ಅವರ ಮನೆ ಮದುವೆ ವಿಚಾರಕ್ಕೆ ಅಲ್ಲ. ಆ ವ್ಯಕ್ತಿ ಕರೆದಿದ್ದು ಹಿರಿಯ ಪತ್ರಕರ್ತರಿದ್ದೀರಿ, ಅನುಭವಸ್ಥರಿದ್ದೀರಿ, ನೀವು ಬನ್ನಿ, ಎಲ್ಲಾ ಮಾಧ್ಯಮದವ್ರನ್ನ ಸೇರಿಸಿ ನಾವು ಯಾವ ರೀತಿ ನಡ್ಕೊಳ್ಬೇಕು, ನಾವು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನೀವು ಹೇಳ್ಕೊಡಿ ನಮ್ಗೆ, ನಿಮ್ಮಂತೆ ನಾವು ನಡೀತೀವಿ ಅಂತ ಕರೆದ್ರೆ ರಂಗಣ್ಣ ಮಾತನಾಡಿದಂತ ಮಾತುಗಳನ್ನ ಕೇಳಿದ್ರಲ್ಲ ನೀವು. ಇದು ರಂಗಣ್ಣನ ಸ್ಟೈಲ್. ಆ ವಿಚಾರಕ್ಕೆ ಆ ಟೈಮ್ಗೆ ಏನ್ ಮಾತನಾಡಬೇಕು ಮಾತನಾಡ್ತಾರೆ, ಆ ಟೈಮ್ಗೆ ಏನ್ ಹೇಳ್ಬೇಕು ಹೇಳ್ತಾರೆ, ಬಿಗ್ ಬುಲೆಟಿನ್ 1 ಗಂಟೆ ಮುಗಿಸ್ತಾರೆ, ಅಷ್ಟೇ, ಅವರು ಚಾಪ್ಟರ್ ಕ್ಲೋಸ್. ಸಾಮಾಜಿಕ ಕಳಕಳಿ ಇರುವಂತ ಒಬ್ಬ ನಟ ಕರಿತಾನೆ ಅಂತಂದಾಗ ಅವರ ಆಹ್ವಾನಕ್ಕೆ ಮಾನ್ಯತೆ ಕೊಡಬೇಕಾಗಿತ್ತು, ಪ್ರಯತ್ನ ಮಾಡಬೇಕಾಗಿತ್ತು. ನನ್ನ ಚಾನಲ್ ಮುಂದುವರಿಬೇಕು, ನನ್ನ ಚಾನಲ್ಗೆ ಕಮರ್ಷಿಯಲ್ ಬರಬೇಕು, ನನಗೆ TRP ಬರಬೇಕು ಅಂತ ಹೋದ್ರೆ ಮತ್ತೆ ಈ ರಾಜ್ಯವನ್ನು ಉಳಿಸೋರು ಯಾರು? ಪತ್ರಕರ್ತರ ಕರ್ತವ್ಯ ಏನು? ಇದರ ಬಗ್ಗೆ ಯೋಚನೆ ಮಾಡಬೇಕಲ್ಲ. ನಿಜಕ್ಕೂ ಈ ಯಶ್ ಅವರು ರಂಗನಾಥ್ ಅವರ ಜೊತೆ ಮಾತನಾಡಿದಂತಹ ಮಾತುಗಳನ್ನ ಕೇಳಿದಾಗ ನಮ್ಮ ರಾಜ್ಯದಲ್ಲಿ ಯಾಕೆ ಪತ್ರಕರ್ತರು ಧ್ವನಿಯನ್ನ ಕಳ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಬ್ಬ ಹಿರಿಯ ಪತ್ರಕರ್ತರಾಗಿ ನಾವು ಮಾತನಾಡಿದಂತಹ ಮಾತುಗಳು ಇಲ್ಲಿ ನಮಗೆ ಕಾಣ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.